ಭಾರತೀಯ ಸಂಸ್ಕೃತಿಗೆ ವಿಶ್ವಕರ್ಮ ಸಮುದಾಯದ ಕೊಡುಗೆ ಅಪಾರವಾಗಿದೆ. ಅನೇಕ ದೇವಾಲಯಗಳು ಹಾಗೂ ಪ್ರಾಚೀನ ಸ್ಮಾರಕಗಳ ನಿರ್ಮಾಣದಿಂದಾಗಿ ಸಮುದಾಯದ ಕಲೆ ಮತ್ತು ಸಂಸ್ಕೃತಿ ಪ್ರಸಿದ್ಧಿ ಪಡೆದಿವೆ ಎಂದು ಮುರನಾಳ ಮಳೆ ರಾಜೇಂದ್ರ ಸ್ವಾಮಿ ಮಠದ ಶ್ರೀ ಜಗನ್ನಾಥ ಮಹಾಸ್ವಾಮಿಗಳು ಹೇಳಿದರು. ಅವರು ಬುಧವಾರ ಮುದ್ದೇಬಿಹಾಳ ಪಟ್ಟಣದ ಶಿರವಾಳ ಬಡಾವಣೆಯಲ್ಲಿ ವಿಶ್ವಕರ್ಮ ಸಮಾಜದಿಂದ ಆಯೋಜಿಸಲಾಗಿದ್ದ ಶ್ರೀ ವಿಶ್ವಕರ್ಮ ಜಯಂತ್ಯೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ಜಾತಿ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ವಿಶ್ವಕರ್ಮ ಬರೆಸಬೇಕೆಂದು ಅವರು ಈ ವೇಳೆ ಕರೆ ನೀಡಿದರು.
ಪಂಚಾಲರಿಗೆ.
ವಿಶ್ವ ಬ್ರಹ್ಮ ಅಂದ್ರ ದೇವಾನ ದೇವತೆಗಳು ಯಾವಾಗಲೂ ಅದಾರ, ಈಗೂ ಅದಾರ ನೋಡ ವಿಶ್ವಬ್ರಹ್ಮ. ವಿಶ್ವಕರ್ಮ ನಿಮ್ಮೆಲ್ಲರ ಹೃದಯದೊಳಗದ ನೋಡುವ. ಹೆಂಗಂದ್ರ ಮನೋಮಯ ತ್ವಷ್ಟ ಶಿಲ್ಪ ವಿಶ್ವಜ್ಞ ಅಂತಕ್ಕಂತ ಐದು ಋಷಿ ಶ್ರೇಷ್ಠರಾಗಿರ್ತಕ್ಕಂಥವ್ರು. ಋಷಿ ಶ್ರೇಷ್ಠರ ಒಂದು ಜನನ ಇದು. ಈ ಒಂದು ವಿಶ್ವಕರ್ಮರ ಋಷಿಯ ಒಂದು ಸಮಾನರಾಗಿ ಹುಟ್ಟಿರ್ತಕ್ಕಂಥವ್ರು, ನಂತರ ಬ್ರಾಹ್ಮಣ್ಯವನ್ನ ಪಡೆದಿರ್ತಕ್ಕಂಥವ್ರು. ಸಂಸ್ಕೃತಿ ಒಂದೇ ನೋಡಿ. ಯಾವ ದೇಶದಲ್ಲಿ ಇಲ್ಲ ಬಂಗಾರಕ್ಕೆ ಬೆಲೆ ಕೊಡೋದಿಲ್ಲ. ವಿದೇಶದಾಗ ಮಂಗಳಸೂತ್ರ ಹಾಕೋತಾರನ್ರಿ ವಿದೇಶದಾಗ, ಕೊಳ್ಳ ಏನು ಇರುದಿಲ್ಲ ಅವರು ಅಂತ ಅವರು ಹಂಗ ಇಟ್ಟಿರ್ತಾರ. ಹಂಗ ಬಿಸ್ಕಿಟ್ ಬಂಗಾರ, ಆ ಬಂಗಾರ ತೆಗೆದಿರ್ತಾರಷ್ಟೆ. ಆದ್ರೆ ನಮ್ಮಲ್ಲಿ ಎಲ್ಲದಕ್ಕೂ ಸಹ ಒಂದು ಮಾನ್ಯತೆ ಕೊಡ್ತಕ್ಕಂಥದ್ದು. ಅದಕ್ಕ ಇದು ಎಲ್ಲವನ್ನ ಯಾಕಂತಂದ್ರೆ ಸಂಸ್ಕಾರದಿಂದ, ಅದು ಜಡವಾದದ್ದು ಸಂಸ್ಕಾರವಾದಾಗ ಸಂಸ್ಕಾರದಾಗತ್ತ. ಇದು ಒಂದು ದೇಹ ಅಂತಕ್ಕಂಥದ್ದು ಸಂಸ್ಕಾರ ಅಂತಂದ್ರೆ ಏನ್ ಅಕ್ಕನಂದ್ರ ಇವ ಭಗವಂತನ ಅಕ್ಕ ನೋಡು. ಅದಕ್ಕೆ ಅಂತ ಒಂದು ಸಂಸ್ಕಾರ ಉಳ್ಳಂತ ಒಂದು ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವುಗಳೆಲ್ಲರೂ ಸಹ ಏನಾಗ್ಬೇಕಂದ್ರ ಸಂಸ್ಕಾರವಂತರಾದೀವಿ ನಾವು, ಯಾಕಂದ್ರೆ ವಿದ್ಯಾವಂತರಾಗ್ಬೇಕು ಸರ್ ಹೇಳಿದ್ರಲ್ಲ. ಅದಕ್ಕಂತ ವಿದ್ಯಾವಂತರಾಗ್ಬೇಕಂದ್ರ ನೀವುಗಳೆಲ್ಲರೂ ಸಹ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡ್ರಿ, ಸಂಸ್ಕಾರವನ್ನ ಕೊಡ್ರಿ. ಸಂಸ್ಕಾರದಿಂದ ಏನಾಗುತ್ತಂದ್ರ ನಮ್ಮ ಸಮಾಜ ಶ್ರೇಷ್ಠತೆ ಆಗುತ್ತೆ. ಇವೆಲ್ಲವನ್ನ ಪೂಜಾ ಮೊದಲು ಮನೆಯಾಗ ತಂದೆಗಳಾಗಿರ್ತಕ್ಕಂಥವ್ರು ಸಂಧ್ಯಾ ವಂದನೆ ಮಾಡ್ಕೊಡ್ರಿ. ಮಕ್ಕಳು ಮಾಡ್ತಾರೆ, ಏನ್ ನಮ್ಮಪ್ಪ ಹಿಂಗ್ ಮಾಡ್ತಾನಂತೇಳಿ ಅವರು ಕುಂತ ಬಿಡ್ತಾರೆ. ಮೊದಲು ಗಂಗಾಧರ ಸ್ವಾಮಿಗಳಾಗ್ಲಿ, ನವ್ರಿಗೂ ನಾಗಲಿಂಗಪ್ಪಜ್ಜ ಆಗ್ಲಿ, ಮುರ್ನಾಳದ ಮೊಳೆಪ್ಪ ಸ್ವಾಮಿಗಳಾಗ್ಲಿ, ಇವರೆಲ್ಲರೂ ಅಂದ್ರ ಋಷಿಯ ಸಂಕುಲ ಅಂತಾರ ಅದಕ್ಕೆ. ಅದಕ್ಕ ಅಂಥವರಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಹ ಈಗ ಎಲ್ಲರೂ ಸಹ ಈಗ ಏನಾಗೈತೆ ಅಂದ್ರ ಐದು ಮಂದಿ ಹೆಂಗಾಗ್ಯಾರ ಅಂದ್ರೆ ಒಂದಾಗ್ಯಾರ ನೋಡ್ರಿ. ಮತ್ತೊಂದಲ್ಲಿ ಇಷ್ಟೆಲ್ಲ ಕೂಡೈತಿ ನೋಡಿ, ಎಷ್ಟೋ ಎಷ್ಟ್ ಚಂದ ಎಲ್ಲರೂ ಕೂಡಿರಿ, ಐದು ಮಂದಿ ಒಂದೇ ರೀತಿಯಾಗಿರಿ. ಈಗ ಹಂಗ ಆಗಾಕತ್ತಾರ್ರಿ.
ಬಹಳ ಕಡೆ ನೋಡ್ತೀವಲ್ಲ, ಎಲ್ಲರೂ ಕೂಡಿ ಎಲ್ಲರೂ ಚಂದಾಗಿರುವಂತ ಬಂದಿದ್ರು. ಅಲ್ಲಿ ಏನ್ ಹೇಳಿದ್ವಿ ಅಂದ್ರ, ನಮ್ಮ ರಾಜಕೀಯ ಹಿರಿಯ ಧುರೀಣರಾಗಿರ್ತಕ್ಕಂಥ KP ನಂಜುಂಡಿಯವರಾಗ್ಲಿ ಎಲ್ಲರೂ ಸಹ ಏನ್ ಹೇಳ್ಯಾರಂದ್ರ, 1971ರಾಗ ನಮ್ಮ ಮಾವನವರಾಗಿರ್ತಕ್ಕಂಥ ಗುರುನಾಥೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ನಂತರ ದೇವೇಂದ್ರ ಸ್ವಾಮಿಗಳು ಒಂದು ಪತ್ರಿಕೆ ಇದ್ರಿ. ಅವ್ರು ಏನ್ ಮಾಡ್ಯಾರಂದ್ರ ಅವಾಗನ ಅದು ಉಪಪಂಗಡಗಳನ್ನು ಯಾರೂ ಬರ್ಸ್ಬೇಡ್ರಿ, ವಿಶ್ವಕರ್ಮ ಅಂತಕ್ಕಂಥ ಬರ್ಸ ಅವಾಗ ಹೇಳ್ಯಾರ ನೋಡ್ರಿ ಅವ್ರು. ಐತಿ ಪತ್ರಿಕೆ ಐತಿ ಮಹೇಂದ್ರ ಸ್ವಾಮಿಗಳ ಹತ್ರ. 1991ರಾಗೂ ಮಾಡ್ಯಾರ, ಅದು ತಿಂತಿನಿ ಜಾತ್ರೆ ಕೊಟ್ಟಿದ್ದಾರ. ಅದಕ್ಕ ಈಗಾದ್ರೂ ಸಹ ಏನ್ ಮಾಡ್ಬೇಕಂದ್ರೆ 22ನೇ ತಾರೀಕಿಗೆ ಬರ್ತಾರಿನ್ನ ಜಾತಿಯ ಜನಗಣತಿ. ಇದು ಯಾಕ ಹಿಂಗ್ ಕಡಿಮೆ ಆಗೈತೆ ಅಂತಂದ್ರ, ಇದೇ ಸರ್ ಹೇಳಿದ್ರು, ಯಾಕಂತಂದ್ರ ಬೇರೆ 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 ನಮ್ದೊಂದ ಮತ ಅಲ್ಲ, ಲಿಂಗಾಯತರೊಳಗೆ ಕೋಟಿ ಗಂಟ್ಲೆ ಇದ್ದದ್ದು ಕಡಿಮೆ ಆಗಿ ಹೋಗೈತಿ. ಯಾಕಂತಂದ್ರೆ ಬೇರೆ ಬೇರೆ ರೀತಿ ಬರ್ದಾಗ ಬೇರೆ ಪಂಗಡಕ್ಕೆ ಸೇರಿಸ್ಬಿಟ್ಟಾರ. ನಮ್ಮವರು ಸಹ ಎಲ್ಲರೂ ಕೂಡಿ ವಿಶ್ವಕರ್ಮಂತರ ಬರ್ಸ್ರಿ, ಅಭ್ಯಂತರ ಇಲ್ಲ. ವಿಶ್ವ ಬ್ರಾಹ್ಮಣಂತರ ಬರ್ಸ್ರಿ, ಎರಡೂ ಒಂದನ್ನೇ ಒಂದನ್ನೇ ಹೇಳ್ತಕ್ಕಂಥದ್ದು. ಯಾಕಂತಂದ್ರೆ ಬೇರೆ ಬೇರೆ ಇಲ್ಲ. ವಿಶ್ವ ಬ್ರಾಹ್ಮಣ ಅಂದ್ಕೊಳ್ಳಿ ನಾವು ಜನರಲ್ ಹೋಗ್ತೀವೋ ಏನು ಏನೂ ಇಲ್ಲ, ಎಲ್ಲವೂ 2A ಬರ್ತಕ್ಕಂಥದ್ದು. ಅದು ಸಂವಿಧಾನ ಬಗ್ಗೆನೇ ಹೇಳಿದ್ರು.
ವಿಶೇಷ ಉಪನ್ಯಾಸವನ್ನು ನೀಡಿದ ಗನಿ ಆರ್ಸಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಭೀಮರಾವ್ ಬಡಗೇರ್, ಜಗತ್ತನ್ನ ಸೃಷ್ಟಿ ಮಾಡಿದ ವಿಶ್ವಕರ್ಮ ಪರಬ್ರಹ್ಮನ ವಂಶಸ್ಥರು ನಾವು, ರಾಮಸೇತು ನಿರ್ಮಾಣ ಮಾಡಿದ ನಳ ನಮ್ಮ ವಂಶದವನು ಎಂದು ಹೇಳಿದರು. ಇಂದಿನ ಕಾಲಘಟ್ಟದಲ್ಲಿ ನಮ್ಮ ಕಲಾಕೃತಿಗಳು ವಿದೇಶಕ್ಕೆ ರಫ್ತು ಮಾಡಲು ಸೂಕ್ತ ಮಾರುಕಟ್ಟೆ ನಿರ್ಮಿಸಬೇಕು. ಇದಕ್ಕಾಗಿ ನಮ್ಮ ಸಮಾಜವನ್ನ ಶಿಕ್ಷಣವಂತರನ್ನಾಗಿಸಬೇಕು. ಎಲ್ಲರೂ ಸರ್ಕಾರಿ ನೌಕರಿ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಗುಡಿ ಕೈಗಾರಿಕೆಗಳ ಮೂಲಕ ಸ್ವತಂತ್ರ ಉದ್ಯಮವನ್ನು ಆರಂಭಿಸಿ ಮಹತ್ತರವಾದ ಸಾಧನೆ ಮಾಡಬೇಕು ಹಾಗೂ ರಾಜಕೀಯ ಮೀಸಲಾತಿಗಾಗಿ ಎಲ್ಲರೂ ಒಂದಾಗಬೇಕು ಎಂದು ಕರೆ ನೀಡಿದರು.
ಮನೋಮಯ ತ್ವಷ್ಟ ಶಿಲ್ಪಿ ವಿಶ್ವಜ್ಞ ಹೀಗೆ ಬಂದಿದೆ, ಹೀಗೆ ಬಂದಿದೆ. ಈ ವಿಶ್ವಕರ್ಮನಿಗೆ ಜಯಂತಿ. ಆ ವಿಶ್ವಕರ್ಮ ಪರಬ್ರಹ್ಮನಿಗೆ ಅವನಿಗಿಲ್ಲ, ಮೂಲದವನಿಗಿಲ್ಲ. ಆ ವಂಶಜನಾಗಿ ಮುಂದೆ ಬಂದಲ್ಲ ಅವನಿಗೆ ಸೆಪ್ಟೆಂಬರ್ 17. ಈ ಸಿಂಹ ರಾಶಿಯಿಂದ ಕನ್ಯಾ ರಾಶಿ, ಕನ್ಯಾ ರಾಶಿಗೆ ಸೂರ್ಯನು ಪ್ರವೇಶವಾದ ದಿವಸ ವಿಶ್ವಕರ್ಮನ ಜನನ ಆಗಿದೆ. ದೇವಶಿಲ್ಪಿ ವಿಶ್ವಕರ್ಮನ ಜನನ ಆಗಿದೆ. ಹಾಗಾಗಿ ಸೆಪ್ಟೆಂಬರ್ 17ನ್ನ ನಿಗದಿಪಡಿಸಿಕೊಂಡು ನಾವು ಆಚರಣೆಯನ್ನು ಮಾಡುವಂತ ಅಥರ್ವಣ ವೇದ ಅಂತ ಬರ್ತದೆ. ಆ ಅಥರ್ವಣ ವೇದದಲ್ಲಿ ಒಂದು ಮಾತು ಬರ್ತದೆ, ಮತ್ತೆ ಸ್ಕಂದ ಪುರಾಣ ಅಂತ ಒಂದು ಬರ್ತದೆ. ಸ್ಕಂದ ಪುರಾಣ ಸುಮ್ಮನೆ ಸಾಕಷ್ಟು ಸಾರಿ ನಾವು ಕೇಳಿರ್ತೇವೆ, ನಂಬಿಕೆ ಬರಂಗಿಲ್ಲ ನಮಗೆ, ಏನ್ ಸುಮ್ಮನೆ ಹಂಗೆ ಹೇಳ್ತಾರೆ ನೋಡ್ಕೊ, ಏನಾರು ಇರ್ಬೋದು ಅಂತೇಳಿ. ಅಥರ್ವಣ ಮತ್ತು ಸ್ಕಂದ ಪುರಾಣಗಳ ಉಲ್ಲೇಖಗಳನ್ನು ನೋಡಿದಾಗ ನಮಗೊಂದು ಮಾಹಿತಿ ಗೊತ್ತಾಗ್ತದೆ. ವಿಶ್ವಕರ್ಮರನ್ನ ಮೊದಲು ಮಾಡಿಕೊಂಡು ದೇವಾಲಯಗಳಿಗೆ ಶಂಕುಸ್ಥಾಪನೆಯನ್ನು ಮಾಡಬೇಕು.
ಜಗಲಿ ಮೇಲಿರುವಂತಹ ಮೂರ್ತಿಗಳನ್ನ ತಯಾರು ಮಾಡಬೇಕು. ಅಷ್ಟೇ ಅಲ್ಲದೆ ರಾಜನ ಪಟ್ಟಾಭಿಷೇಕ ಮಾಡುವಾಗ ಸ್ವತಃ ವಿಶ್ವಕರ್ಮನೇ ಕಿರೀಟವನ್ನ ತಯಾರು ಮಾಡಿ ಆತನ ತಲೆಯ ಮೇಲೆ ಅದನ್ನು ಇಡಬೇಕು. ರಾಜನಿಗೆ ಕಿರೀಟ ಧಾರಣೆಯನ್ನ ಮಾಡುವಂತಹ ಪ್ರಧಾನವಾದಂತಹ ಅಧಿಕಾರ ಸೂಕ್ತ ವ್ಯಕ್ತಿ ಯಾರಂತಂದ್ರೆ ವಿಶ್ವಕರ್ಮ. ಇಷ್ಟೇ ಅಲ್ಲದೆ ಯಜ್ಞಕುಂಡವನ್ನ ಕಟ್ಟುವಂತಹ ಕಾಯಕದಲ್ಲಿ ವಿಶ್ವಕರ್ಮನೇ ಇರಬೇಕು, ಬೇರೆ ಯಾರು ಬರಬಾರದು, ಅವನೇ ಯೋಗ್ಯ. ಹಾಗಲ್ಲದೆ ಆಚಾರ್ಯನ ಕಾರ್ಯವನ್ನು ಮಾಡೋದು, ಪೌರೋಹಿತ್ಯವನ್ನು ಮಾಡುವಂತಹ ಕಾರ್ಯವನ್ನು ಕೂಡ ವಿಶ್ವಕರ್ಮನೇ ಮಾಡಬೇಕು ಅನ್ನುವಂಥ.
ವಿಶ್ವಕರ್ಮ ಮಹಾಸಭಾದ ತಾಲೂಕಾ ಅಧ್ಯಕ್ಷ ಮಲ್ಲಣ್ಣ ಪತ್ತಾರ್ ತಾರ್ನಾಳ್, ಶಿಕ್ಷಕಿ ಗೀತಾ ವಿ ಶಿರವಾಳ ಪ್ರಾಸ್ತಾವಿಕವಾಗಿ ಮಾತನಾಡಿ, ಭಾರತೀಯ ಸಂಸ್ಕೃತಿಗೆ ವಿಶ್ವಕರ್ಮ ಸಮುದಾಯದ ಕೊಡುಗೆ ಅಪಾರವಾಗಿದ್ದು, ಅನೇಕ ಗುಡಿ, ದೇವಸ್ಥಾನ, ಪ್ರಾಚೀನ ಸ್ಮಾರಕಗಳ ನಿರ್ಮಾಣದಿಂದ ಸಮುದಾಯದ ಕಲೆ, ಸಂಸ್ಕೃತಿ ಪ್ರಸಿದ್ಧಿ ಪಡೆದಿವೆ ಎಂದು ಹೇಳಿದರು. ಕಾರ್ಯಕ್ರಮಕ್ಕೂ ಮುನ್ನ ತಹಶೀಲ್ದಾರ್ ಕಚೇರಿಯಲ್ಲಿ ತಾಲೂಕಾ ಆಡಳಿತದಿಂದ ವಿಶ್ವಕರ್ಮ ಜಯಂತಿಯನ್ನ ಆಚರಿಸಲಾಯಿತು. ನಂತರ ಪಟ್ಟಣದ ಶ್ರೀ ಕಾಳಕಾದೇವಿ ಮಂದಿರದಿಂದ ಶಿರವಾಳ ಬಡಾವಣೆಯವರೆಗೆ ಶ್ರೀ ವಿಶ್ವಕರ್ಮರ ಭಾವಚಿತ್ರದ ಭವ್ಯ ಮೆರವಣಿಗೆಯನ್ನ ಸಕಲ ಮಂಗಲ ವಾದ್ಯಗಳೊಂದಿಗೆ ನಡೆಸಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ನಾಲ್ತೋಡ ಬ್ರಹ್ಮಾಂಡ ಬೇರಿಮಠದ ಶ್ರೀ ಪಂಪಾಪತಿ ಮಹಾಸ್ವಾಮಿಗಳು, ಕಾಳಕಾದೇವಿ ಮಂದಿರದ ಅರ್ಚಕ ಸುರೇಶ್ ಹೇಮಾದ್ರಿ, ಬಾಗಲಕೋಟೆ ಜಿಲ್ಲೆಯ ಸುವರ್ಣಕಾರ ಸಂಘದ ಜಿಲ್ಲಾಧ್ಯಕ್ಷ ಸಂಗಣ್ಣ ಹಡಗಲಿ, ತಾಲೂಕು ಅಧ್ಯಕ್ಷ ಮಲ್ಲಣ್ಣ ಪತ್ತಾರ್ ಉಪಸ್ಥಿತರಿದ್ದರು. ಸಮಾಜದ ಮುಖಂಡರಾದ ಚಂದ್ರಶೇಖರ್ ಪತ್ತಾರ್, ಕರಣೇಶ್ ಪತ್ತಾರ್, ವಿಜಯಕುಮಾರ್ ಬಡಗೇರ್, ಮೌನೇಶ್ ಪತ್ತಾರ್, ಕಾಳಪ್ಪ ಬಡಗೇರ್, ವಿರೂಪಾಕ್ಷಿ ಪತ್ತಾರ್, ನಾರಾಯಣ್ ದೂಟಿಹಾಳ್, ಕಾಶಿಪತಿ ಪತ್ತಾರ್, ಪುರಸಭೆಯ ಸದಸ್ಯೆ ಸಹನಾ ಬಡಗೇರ್ ಸೇರಿದಂತೆ ಸಮಾಜದ ಅನೇಕ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ಆರಂಭದಲ್ಲಿ ಕಾಳಮ್ಮ ಪತ್ತಾರ್ ಮತ್ತು ಮೀನಾಕ್ಷಿ ಪತ್ತಾರ್ ಸಹೋದರಿಯರು ಪ್ರಾರ್ಥನೆಯನ್ನ ಸಲ್ಲಿಸಿದರು. ಬಾಲಕಿ ಲಕ್ಷ್ಮೀ ಬಡಗೇರ ಭರತನಾಟ್ಯವನ್ನ ಪ್ರದರ್ಶಿಸಿದಳು. ಬಸವರಾಜ್ ಬಡಗೇರ್ ಸ್ವಾಗತಿಸಿದರೆ ದೇವೇಂದ್ರ ಪತ್ತಾರ್ ನಿರೂಪಿಸಿದರು. ಪ್ರಕಾಶ್ ಪತ್ತಾರ್ ವಂದಿಸಿದರು.
ದಾತ ಪಂಚಮುಖ ಪರಮೇಶ ಶ್ರೀ ವಿಶ್ವ ಆಯುಧ ನೀಡಿದಾತ ಬ್ರಹ್ಮಾಂಡವನು ಸೃಷ್ಟಿಸಿದ ಪರಮಾ.